ಮೇಡಮ್ ಅವ್ರನ್ನ ಜಿ ಕೆ ಡ್ರಾಪ್ ಮಾಡಿದೆ ಇವತ್ತು. ಸಾಹೇಬ್ರನ್ನ ಸ್ಕೂಲಿಗೆ ಬಿಡಬೇಕಾಗಿತ್ತು, ಲೇಟ್ ಆಗಿತ್ತು ಅಂತ. ಯಾಕಂದ್ರೆ ಅಮ್ಮ ಇನ್ನೂ ಊರಿಂದ ಬಂದಿರಲಿಲ್ಲ. ಸಾಹೇಬ್ರನ್ನ ಸ್ಕೂಲಿಗೆ ಬಿಟ್ಟು ಮತ್ತೆ ನಾನು ಹೊರಟೆ ಡ್ಯೂಟಿ ಮೇಲೆ. ಫಸ್ಟ್ ಡ್ಯೂಟಿ ಬಂತು ನಾಲ್ಕು ಕಿಲೋಮೀಟರ್ದು. ಅವ್ರನ್ನ ಕರ್ಕೊಂಡೋಗಿ ಡ್ರಾಪ್ ಮಾಡಿ ಅಲ್ಲಿಂದ ಒಂದು ಇನ್ನೊಂದು ಬಾಡಿಗೆ ಬಂತು ಯಲಹಂಕಕ್ಕೆ, ಅವ್ರನ್ನ ಡ್ರಾಪ್ ಮಾಡಿದೆ. ಒಂಬತ್ತುವರೆಗೆ ಮನೆ ಪಕ್ಕದವ್ರದ್ದು ಬಾಡಿಗೆ ಇತ್ತು ಎಸ್ ಎಂ ವಿ ಟಿಗೆ ಅಪ್ ಅಂಡ್ ಡೌನ್. ಅಲ್ಲಿ ವೇಟಿಂಗ್ ಒಂದು ಎರಡು ಅವರ್ ಆಗ್ಬಿಡ್ತು. ಕೆಳಗಡೆ ಟೀ ಕುಡ್ಕೊಂಡು ಅಲ್ಲೇ ನಿಂತಿದ್ದೆ ನಾನು ಸ್ವಲ್ಪ ಹೊತ್ತು. ಆಮೇಲೆ ಅವ್ರು ಫೋನ್ ಮಾಡಿದ್ರು ಒಂದು ಗಂಟೆ ಸುಮಾರು. ಅವ್ರನ್ನ ಕರ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಎರಡು ಎರಡೂವರೆ ಆಗಿತ್ತು. ಡ್ಯೂಟಿ ಆನ್ ಮಾಡಿದ್ದೆ, ಯಾವುದೇ ಡ್ಯೂಟಿಗಳು ಬೀಳ್ತಾ ಇರ್ಲಿಲ್ಲ. ಕಾದು ಕಾದು ಸಾಕಾಗಿ ಸೀದಾ ನಾನು ಮನೆ ಕಡೆ ಬಂದೆ ವಾಪಸ್ಸು. ಇದನ್ನು ಸಾಹೇಬ್ರನ್ನ ಪಿಕಪ್ ಮಾಡ್ಬೇಕಾಗಿತ್ತು ಅಂತ ಹೋದೆ. ಅಲ್ಲಿ ಈ ಸ್ಕೂಲ್ ಹುಡುಗರು ನೋಡಿ ಗುರ್ತಿಡ್ದು ಮಾತಾಡ್ಸಿದ್ರು. ಎಕ್ಸಾಮ್ ಇತ್ತು ಅಂತೆ, ಆಲ್ the best ಹೇಳಿ ಬಂದೆ ನಾನು. ಹಾಗೆ ಸಾಹೇಬ್ರನ್ನ ಪಿಕಪ್ ಮಾಡ್ಕೊಂಡು ಬಂದೆ. ಸಾಹೇಬ್ರು ಇವತ್ತು ಜಾಸ್ತಿನೇ ತರಲೆ ಮಾಡ್ತಾ ಇದ್ರು. ನಾನ್ ಡ್ಯೂಟಿ ಮೇಲೆ ಇದ್ದಾಗ ನಮ್ಮ ಸಾಹೇಬ್ರ ಜೊತೆ ಸಮಯ ಕಳೆಯಕ್ಕೆ ಸಿಗೋದಿಲ್ಲ ನನಗೆ, ತುಂಬಾ ಕಮ್ಮಿ ಚಾನ್ಸಸ್. ಯಾವಾಗ ಡ್ಯೂಟಿ ಇರಲ್ವೋ ಆ ಟೈಮಲ್ಲಿ ನಮ್ಮ ಸಾಹೇಬ್ರ ಜೊತೆನೆ ಸಮಯ ಕಳೆಯೋಣ ಅಂತ ತುಂಬಾ ಟ್ರೈ ಮಾಡ್ತೀನಿ. ಇವತ್ತು ಫುಲ್ ಡೇ ಸಾಹೇಬ್ರ ಜೊತೆನೇ ಇದ್ದೆ, ಎಲ್ಲೂ ಡ್ಯೂಟಿಗೆ ಹೋಗಿರ್ಲಿಲ್ಲ ಕರ್ಕೊಂಡು ಸಾಹೇಬ್ರನ್ನ.
ನಮ್ ಸಾಹೇಬ್ರಿಗೆ ಹೊಟ್ಟೆ ಹಸ್ದೈತೆ, ಏನ್ ಬೇಕು ಸರ್?
ಬರ್ಗರ್ ತಿನ್ಬೇಕು.
ಏನ
ಬರ್ಗರ್
ಬರ್ಗರ್ ಬೇಕಾ? ಮತ್ತೆ ಬರ್ಗರ್ ಬೇಕಾ ಬಿರಿಯಾನಿ ಬೇಕಾ?
ಬರ್ಗರ್.
ಬರ್ಗರ್ ಬೇಕಂತೆ.
ಸಾಹೇಬ್ರಿಗೆ ಬರ್ಗರ್ ಬೇಕಾಗಿತ್ತು. ಮಧ್ಯಾಹ್ನ ಊಟ ಮಾಡಿದ್ರು, ಬಟ್ ಹೊಟ್ಟೆ ಹಸ್ದೈತೆ ಅಂತಂದ್ರು. ಸರಿ ಅಂತ ಕರ್ಕೊಂಡೋದೆ. ಅಲ್ಲೋಗಿ ಸಾಹೇಬ್ರು ಸ್ವಲ್ಪ ತರಲೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಏನಂತಂದ್ರೆ ಅಲ್ಲಿ ಏನೇನ್ ಕಾಣಿಸ್ತಾ ಇದೆ ಎಲ್ಲಾ ಬೇಕು ಅಂತ ಹಠ ಹಿಡಿದು ಬಿಟ್ಟಿದ್ರು. ತಗೊಂಡ್ ಬರ್ಗರು ಪೂರ್ತಿ ತಿನ್ಲಿಲ್ಲ, ಅರ್ಧ ಹಂಗೆ ಉಳಿಸಿದ್ರು, ಅದನ್ನ ನಾನೇ ತಿನ್ಬೇಕಾಯ್ತು.